ಬಿಜೆಪಿ ಆಡಳಿತ ಅವಧಿಯಲ್ಲಿ ಬೆಳಗಾವಿ ಜಿಲ್ಲೆಯ ವಿಮಾನ ನಿಲ್ದಾಣ ಸೇರಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಮಾಡಲಾಗಿದೆ ಎಂದು ಸಂಸದೆ ಮಂಗಳಾ ಸುರೇಶ್ ಅಂಗಡಿ ಬೆಳಗಾವಿಯಲ್ಲಿಂದು ತಿಳಿಸಿದರು. ಸುದ್ದಿಗಾರರೊಂದಿಗೆ ಅವರು, narendra modi ದೇಶದ ಧರ್ಮ ಸಂಸ್ಕೃತಿಗೆ ರಕ್ಷಣೆಗೆ ಅಪಾರ ಕೊಡುಗೆ ನೀಡಿದ್ದು, ದೇಶದ ಆರ್ಥಿಕ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಅವರು ಮತ್ತೊಮ್ಮೆ ಪ್ರಧಾನಿಯಾಗಲಿದ್ದಾರೆ. ಎಲ್ಲರೂ ತಮ್ಮ ಮತಚಲಾವಣೆ ಮಾಡಿ ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ಫ್ಲೈಟ್ ಬರ್ತಿರ್ಲಿಲ್ಲ, ಶೋ ಶೋಪೀಸ್ ಇದ್ದಂಗೆ ಇತ್ತು ಏರ್ಪೋರ್ಟ್. ಇವಾಗ ಇಲ್ಲಿ ಬೆಳಗಾವಿ ಸಿಟಿಯಿಂದ ಹನ್ನೊಂದು ಫ್ಲೈಟ್ ಹೋಗ್ತವೆ, ಹನ್ನೊಂದು ನಗರಗಳಿಗೆ ಫ್ಲೈಟ್ ಹೋಗ್ತಾ ಇದ್ದಾವೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ನಮ್ದು ಮೋದಿಜಿ ಅವರು ಇವಾಗ ಮೂರನೇ ಬಾರಿ ಪ್ರ ಪ್ರಧಾನಮಂತ್ರಿ ಆಗ್ಲೇಬೇಕು. ಅವ್ರು ನಮ್ಮ ದೇಶ ಉಳಿಬೇಕಂತಂದ್ರೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಅವರು ಇಟ್ಕೊಂಡು ಬಂದಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಮ ಐದ್ನೂರು ವರ್ಷದಿಂದ ರಾಮ ಮಂದಿರ ಮಾಡಿದ್ದಾರೆ. ನಮ್ಮ ನಮ್ಮ ದೇಶ ಆರ್ಥಿಕವಾಗಿ ಈಗ ಅರವತ್ತು ವರ್ಷ ಇಲ್ಲದ ಹತ್ತು ವರ್ಷದಾಗ ದೇಶ ಎಷ್ಟು ಮುಂದೆ ಬಂದಿದೆ ನಿಮಗೆಲ್ಲ ಗೊತ್ತಿರೋ ಹಾಗೆ.